ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಲಾಗ್ಗೆ ನಿಮಗೆಲ್ಲ ನಮಸ್ಕಾರ. ಮತ್ತು ನಾನು ನಮ್ಮ ಜಮೀನಿನಲ್ಲಿ 1 ಎಕರೆಯಲ್ಲಿ ರಾಗಿ ಹಾಕಿದ್ದೆ. ನೋಡಿ ರಾಗಿ ಹೇಗಿದೆ ಅಂತೇಳಿ, 1 ಎಕರೆ ಪೂರ್ತಿ ರಾಗಿ ಹೇಗಿದೆ ಅಂತ ತೋರಿಸ್ತೀನಿ ನಾನು. ಈ ತೆಂಗಿನ ಸಸಿ ಇರೋ ಒಂದು ಹೊಲಗಳಲ್ಲಿ, ತೆಂಗಿನ ಗಿಡ ಇರೋ ಹೊಲಗಳಲ್ಲಿ ನೆರಳಿಗೆ ರಾಗಿ ಹೇಗಾಗುತ್ತೆ ಅಂತಲೂ ತೋರಿಸ್ತೀನಿ. ನೋಡಿ, ಇದು ಸ್ಟಾರ್ಟಿಂಗು. ನಾನು ಆ್ಯಕ್ಚುಲಿ ಅದೇನೋ 400 ಸಮಥಿಂಗು ಯಾವುದೋ ಒಂದು ಬಿತ್ತನೆ ರಾಗಿ ಬರುತ್ತೆ, ಅದನ್ನು ತಂದಿದ್ದೆ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ತಂದ್ಬಿಟ್ಟು ನಾನು ಹಾಕಿದ್ದೆ. ಇದು ಯಾಕೋ ಕಪ್ಪು ಕಾಣ್ತೈತೆ, ಆಮೇಲೆ ಹೆಂಗಾಗುತ್ತೋ ಗೊತ್ತಿಲ್ಲ. ಕೆಂಪು ರಾಗಿ ಕಪ್ಪು ರಾಗಿ ಅಂತ ಹೇಳ್ತಾರೆ, ಅದೆಷ್ಟಾಗುತ್ತೋ ಅದು ಹೆಂಗಾಗುತ್ತೋ ಗೊತ್ತಿಲ್ಲ. ಇವಾಗಂತೂ ಕಪ್ಪು ಕಾಣ್ತೈತೆ ತೆನೆಗಳು. ಸೊ ಇದು 1 ಎಕರೆನಲ್ಲಿ ಹಾಕಿರೋ ರಾಗಿ ನಾನು ಸಂಪೂರ್ಣವಾಗಿ ತೋರಿಸ್ತೀನಿ. ರಾಗಿ ತೆಂಗಿನ ಗಿಡದಲ್ಲಿ ಹಾಕಿದ್ರೆ ಹೇಗಿರುತ್ತೆ, ಹೇಗಾಗುತ್ತೆ ಅಂತೇಳಿ, ನೆರಳಿಗೆ ಏನಾದರೂ ಹಾಕ್ಬಿಟ್ರೆ ನಾವು ಹೇಗಾಗುತ್ತೆ ಅಂತೇಳಿ. ಇದು ಮಳೆಗಾಲಕ್ಕೆ ಅಂತ ಹಾಕ್ತೆ, ಬಟ್ ಮಳೆ ಕೈ ಕೊಡ್ತು, ನೀರು ಹಾಯಿಸ್ಕೋತಾ ಇದ್ದೀನಿ ನಾನು. ಸೊ ನಮ್ಮದು 2 HP ನೀರು ಬಂದಿರೋದು, 2 HP ನೀರು ಬಂದಿರೋದು. ಸೊ ನೀರು ಹೊಡಿತೈತೆ ಇವಾಗ, ನೀರು ಬಿಟ್ಟಿದ್ದೀನಿ ನಾನು, ಹೋಗ್ತೈತೆ. ಬಟ್ ನಾನು ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೆ ತೋರಿಸೋಣ ಅಂತೇಳಿ ಇದು ವೀಡಿಯೋ ಮಾಡ್ತಾಯಿದ್ದೀನಿ. ನೆರಳಲ್ಲಿ ರಾಗಿ ಹೇಗಾಗುತ್ತೆ ಅಂತ ನೋಡೋಣ. ನನ್ನ ಲಾಗಲ್ಲಿ ತೋರಿಸ್ಕೊಡ್ತೀನಿ ನೆರಳೂರಿಗೆ ರಾಗಿ ಹಾಕಿದ್ರೆ ಹೆಂಗಾಗುತ್ತೆ ಅಂತೇಳಿ. ಇದು ನಾನು ನಮ್ಮನೆ ಅರ್ಧಕ್ಕೆ ಕಟ್ಟಿ ನಿಲ್ಲಿಸಿದ್ದೀನಿ ಸದ್ಯಕ್ಕೆ, ಬೆಂಗಳೂರಲ್ಲಿರೋದ್ರಿಂದ. ಸೊ ಜಾಬ್ ಆಯಿತು ಅಂತೇನು ನಾನು ಸುಮ್ಮನೆ ಕೂತಿಲ್ಲ, ಏನಾದ್ರು ಒಂದು ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಇಲ್ಲಿ ಕಡ್ಡಿನೂ ಹಾಕಿದ್ದೀನಿ ನಾನು. 1 ಎಕರೆಗೆ ರಾಗಿ ಹಾಕಿರೋದು. ಇದು ಕಡ್ಡಿ ಎಕ್ಸ್ಟ್ರಾ ಸ್ಪೇಸ್ ಇರೋದ್ರಿಂದ ನಾನು ಇಲ್ಲಿ ಕಡ್ಡಿ ಹಾಕಿರೋದು, ಜೋಳದ ಕಡ್ಡಿ. ನೋಡಿ, ಇದು ನೆರಳಲ್ಲಿ ಹಾಕಿರೋದು. 1 ಎಕರೆ ಪೂರ್ಣ ತೋರಿಸ್ತೀನಿ ನಾನು ಎಷ್ಟಿದೆ ರಾಗಿ ಅಂತೇಳಿ. ನೋಡಿ ರಾಗಿ ಹೇಗಿದೆ ನೆರಳಲ್ಲಿ, ಚೆನ್ನಾಗಾಗಿದೆಯೋ ಇಲ್ವೋ, ಅಥವಾ ಇನ್ನೂ ಎಕ್ಸ್ಟ್ರಾ ಏನಾದರೂ ನಾನು ಚೆನ್ನಾಗಿ ಬೆಳಿಬೋದು ಅಂತ ನೀವು ತಿಳಿಸ್ಕೊಡಿ. ಆ್ಯಕ್ಚುಲಿ ನೋಡಿ ನೆರಳಲ್ಲಿ ಹೇಗಾಗಿದೆ ರಾಗಿ, ಹೀಗಿದೆ. ಅದು ಚೀಲಗಳು ಕಟ್ಟಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಈ ನಮ್ಮ ಸೈಡು ತುಂಬ ನವಿಲುಗಳು ಜಾಸ್ತಿ. ಈಗ ರಾಗಿ ತೆನೆ ಬರುತ್ತಲ್ಲ, ರಾಗಿ ತೆನೆ ಬಂದಮೇಲೆ ಅವುಗಳೇನಾದರೂ ನೋಡಿದ್ರೆ ಒಂದು ಸ್ವಲ್ಪ ಎದುರ್ಕೊಂಡು ಹೋಗಲಿ ಅಂತೇಳಿ. ಎದುರುಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ ನನಗಂತೂ, ಬಟ್ ಆದರೆ ನಾನು ಕಟ್ಟಿದ್ದೀನಿ ಇವಾಗ, ಇವತ್ತು ಕಟ್ಟಿರೋದು. ಅದೇನೋ ಬಾಟಲ್ ಕಟ್ಟಿ ಅಂತ ಹೇಳ್ತಿದ್ರು, ಬಿಯರ್ ಬಾಟಲ್ಗಳನ್ನ. ಆಮೇಲೆ ಅವುಗಳೇನಾದ್ರು ಪಾಠ ಕೊಟ್ಟರೆ ಏನು ಮಾಡೋದು. ಇದೊಂದು ಸ್ವಲ್ಪ ಮಧ್ಯದಲ್ಲಿ ಒಂದು ಸ್ವಲ್ಪ ಪೈರು ಕಡಿಮೆ ಆಯಿತು ಅಂತೇಳಿ ಇದನ್ನು ನಾನು ಇಲ್ಲಿಗೂ ಸಹ ಜೋಳದ ಕಡ್ಡಿ ಹಾಕಿದೆ. ನೋಡಿ, ಇಲ್ಲಂತೂ ನೀರು ಹಾಯಿಸ್ತಾ ಇದ್ದೀವಿ ನಾವು, ಕಂಟಿನ್ಯೂಸ್ ಆಗಿ ಒಳ್ಳೆ ನೀರು ಕೊಡ್ತಾಯಿದ್ದೀವಿ. ಆದ್ರೂ ಸಹ ನೆರಳಲ್ಲಿ ರಾಗಿ ಹೇಗಾಗುತ್ತೆ ಅಂತೇಳಿ ನೋಡಿ. ಇಲ್ಲಂತೂ ನೆರಳಲ್ಲಂತೂ ಸಿಕ್ಕಾಪಟ್ಟೆ ನೆರಳಾಯಿತು ಅನಿಸುತ್ತೆ ಮೇ ಬಿ, ಬಹುಶಃ ಅದಕ್ಕೆ ಇದು ಈ ರೀತಿ ಆಗಿಬಿಟ್ಟೈತೆ.
ಸೊ ತೆಂಗಿರೋದ್ರಿಂದ ಹೇಗಾಗುತ್ತೆ ಅಂತೇಳಿ ನೋಡಿ. ಇಲ್ಲಿ ರಾಗಿ ಹೇಗಾಗಿದೆ, ಈ ರೀತಿ ಇದೆ ನೋಡಿ, ಹಿಂಗಾಗಿದೆ. ಈ ಹೊಲ ಪೂರ್ತಿ ಹೀಗಾಗಿದೆ. ಇನ್ನು ನೆಕ್ಸ್ಟ್ ಹೊಲ ನೋಡಿದ್ರಂತೂ ನೀವೇನು ಅನ್ಕೋತೀರೋ, ಕಷ್ಟಪಟ್ಟು ಬೆಳೆದೆ. ಇಷ್ಟಕ್ಕೆ ರಾಗಿ ಹಾಕ್ಲಿಕ್ಕೆ ನಾವು ಹೆಂಗೆ ಹಾಕಿದ್ದು ಅಂದರೆ ಏನದು ಬರ್ನಾಟಿಯಲ್ಲಿ ಹಾಕಿದ್ದು ನಾವು, ನೀರು ನಾಟಿ ಅಂತಂದರೆ ನೀರು ಹಾಯಿಸ್ಕೊಂಡು ಹಾಯಿಸ್ಕೊಂಡು ಪಾತಿಗೆ ಒಂದೊಂದು ಲೈನ್ಗೆ ನೇಗ್ಲಲ್ಲಿ ತೆರೆ ಹೊಡೆಸ್ಕೊಂಡು ಹಾಕಿದ್ದು. ಬರೀ 4 ಜನ 4-5 ದಿನ ಹಾಕಿದ್ವಿ. ಇಬ್ಬರು 3 ಜನ ನಾಟಿ ಹಾಕೋದು, ಒಬ್ಬರು ಇಬ್ಬರು ನೀರು ಹಾಯಿಸ್ಕೊಡೋದು. ಈ ರೀತಿ ನಾನು ನೀರು ಹಾಯಿಸ್ಕೊಂಡು ಹಾಕಿರೋ ನಾಟಿ ಇದು ನೋಡಿ. ಇಲ್ಲೂ ಸಹ ಇಲ್ಲಿ ಸಂಪೂರ್ಣವಾಗಿ ನೆರಳು ಅನಿಸುತ್ತೆ. ಇಲ್ಲೂ ಸಹ ಅದಕ್ಕೆ ರಾಗಿ ಅಷ್ಟೊಂದು ಚೆನ್ನಾಗಿಲ್ಲ ನೋಡಿ. ಎಲ್ಲೆಲ್ಲ ಒಂದೊಂಥವು ಈ ರೀತಿ ಚೆನ್ನಾಗಿ ಬಂದೈತೆ, ಇನ್ನು ಕೆಲವು ಕಡೆ ಬಂದಿಲ್ಲ ನೋಡಿ. ಈ ರೀತಿ ಐತೆ. ಆ ಕಡೆ ನಾನು ತೋರಿಸ್ಕೊಂಬರ್ತೀನಿ ನಾನು. ಆ್ಯಕ್ಚುಲಿ ಇಲ್ಲಿ ಯಾರಾದರೂ ಇದ್ದರೆ ಮಾತಾಡಲ್ಲ ನಾನು, ಏನು ಮಾಡ್ತಾವನೆ ಅನ್ಕೋತಾರೆ ನೋಡಿ. ಇದು ನೋಡಿ ಇಲ್ಲಿ ಹೇಗಾಗಿದೆ ಅಂತೇಳಿ. ಇಲ್ಲೊಂದು ನುಗ್ಗೆ ಸೊಸಿ ಹಾಕಿದ್ದೆ, ಅದು ಇದು ನೀರು ಹಾಕಿ ಇವತ್ತು. ನೋಡಿ, ಕೆಲವು ಕಡೆ ಬಿಸಿಲು ಇರೋತವೆಲ್ಲ ಒಂದು ಸ್ವಲ್ಪ ರಾಗಿ ಚೆನ್ನಾಗಾಗಿದೆ, ಈ ನೆರಳಿರೋ ಕಡೆ ಚೆನ್ನಾಗಾಗಿಲ್ಲ ರಾಗಿ.
ಎಷ್ಟು ಖರ್ಚಾಯಿತು ಅಂತ ಕೇಳಲೇ ಇಲ್ಲ ಅಲ್ವಾ, ಹೇಳಲೇ ಇಲ್ಲ ಅಲ್ವಾ ನಾನು, ಸಾರಿ. ಆ್ಯಕ್ಚುಲಿ ಇಷ್ಟಕ್ಕೆ ನಾನು ರಾಗಿ ನಾಟಿ ಹಾಕೋಕ್ಕೆ ಈ ಉತ್ತಿರೋದು, ರಾಗಿ ನಾಟಿಗೆ ಕೊಟ್ಟಿರೋದು, ಮೇವು, I mean urea ಮತ್ತು ಈ AAPನ 20-20 ಈ ಎಲ್ಲ ಗೊಬ್ಬರಗಳನ್ನ ಕೊಡೋದ್ರಿಂದ ಇದು ಇಷ್ಟು ರಾಗಿ ಬೆಳೆಯೋದಕ್ಕೆ ನನಗೆ ಟೋಟಲ್ ಖರ್ಚಾಗಿರೋದಕ್ಕೆ ಈಗ ಆಲ್ರೆಡಿ 13,500 ರೂಪಾಯಿ. 13,500 ರೂಪಾಯಿ. ಒಂದು ಕ್ವಿಂಟಲ್ ರಾಗಿಗೆ 4,500, 4,600 ಎಲ್ಲ ಇದೆ ಇವಾಗ ಸದ್ಯಕ್ಕೆ ರೇಟು. ಅದು APMC ನಾವು ಗೌರ್ಮೆಂಟು ಕೊಟ್ಟರೆ. ಆದರೆ ಹೊರಗಡೆ ಕೊಟ್ಟರೆ ಅದು ರಾಗಿ ಮೇಲೆ ಡಿಪೆಂಡು. ಕೆಲವರು ನೋಡಿಬಿಟ್ಟು ಕಪ್ಪಾಗೈತೆ ಅಂದ್ಬಿಟ್ಟು ತೊಗೊಳ್ಳಲ್ಲ, ಇನ್ನು ಕೆಲವರು ತೊಗೋತಾರೆ, ತೊಗೊಂಡ್ರು ಸಹ ಕಡಿಮೆ ರೇಟಿಗೆ ಮಾತ್ರ ತೊಗೋತಾರೆ. ಸೊ ಹಿಂಗಿರುತ್ತೆ, ಓಕೆನಾ. ಸೊ ಇದು ರಾಗಿ ಚೆನ್ನಾಗಿ ಕಾಣ್ತಿದೆಯಲ್ಲೋ ಗೊತ್ತಿಲ್ಲ ನನ್ನ ಕ್ಯಾಮ್ರಾದಲ್ಲಿ, ಬಿಸಿಲು ಗೊತ್ತೂ ಹೇಗಾಗ್ತಿದೆ ಅಂತೇಳಿ. ನೋಡಿ ಹೀಗಿದೆ. ಇದು ತೆಂಗು ಇದರಲ್ಲಿ ಹಾಕಿರೋದ್ರಿಂದ ರಾಗಿ ಹೀಗಾಗಿದೆ. ನೋಡೋಣ ರಾಗಿ ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. 2020ನಲ್ಲಿ ಅಂದರೆ 2020ರಲ್ಲಿ ನಾನೊಂದು ಸರಿ ರಾಗಿ ಹಾಕಿದ್ದೆ. ಆವಾಗ ಆ್ಯಕ್ಚುಲಿ ಇದೇ ಜಮೀನಿಗೆ ಇಷ್ಟಕ್ಕೇ ಹಾಕಿದ್ದು ರಾಗಿ ನಾನು. ಆ ಜೋಳ ತೋರಿಸಿದ್ನಲ್ಲ, ಈ ಜೋಳಗಳಿದೆಯಲ್ಲ, ಈ ಜೋಳಗಳಿರೋ ಸ್ಪೇಸ್ಗೂ ಸೇರಿಸಿ ನಾನು ಅವಾಗ ರಾಗಿ ಹಾಕಿದ್ದು. ಆದರೆ ಸ್ಟಾರ್ಟಿಂಗಲ್ಲಿ ಏನು ತೋರಿಸಿದೆ ಅದೆರಡು ಗದ್ದೆಗೆ ಬಿಟ್ಟು ಇದಿಷ್ಟು ಜೋಳ ಸೇರಿಸಿ, ಜೋಳ ಇರೋ ಗದ್ದೆಗೂ ಸೇರಿಸಿ ನಾನು ರಾಗಿ ಹಾಕಿದ್ದು ಅವಾಗ. ಆ್ಯಕ್ಚುಲಿ 17 ಕ್ವಿಂಟಾಲ್ ರಾಗಿ 3,330 ರೂಪಾಯಿ ಹಂಗೆ ನಾನು ರಾಗಿನ 10 ಕ್ವಿಂಟಾಲ್ನ ನಾನು ಸರ್ಕಾರಕ್ಕೆ ಮಾರಾಟ ಮಾಡಿದ್ದೆ. ಇನ್ನು ಉಳಿದದ್ದು ನಾನು ನೋಡಿ, ಬಿಸಿಲಲ್ಲಿ ಇರೋ ತಾವು ಎಲ್ಲ ರಾಗಿ ಹೇಗಾಗಿದೆ, ನೆರಳಲ್ಲಿರೋ ತಾವು ರಾಗಿ ಹೇಗಾಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ, ಇಲ್ಲೆಲ್ಲ ಬಿಸಿಲಿರೋದ್ರಿಂದ ರಾಗಿ ಚೆನ್ನಾಗಿ ಆಗಿದೆ, ಓಕೆನಾ. ಇಲ್ಲಿ ಬಿಸಿಲಿದೆ ಆ್ಯಕ್ಚುಲಿ, ಹಾಗಾಗಿ ಹೀಗೆ ಆಗಿದೆ ಚೆನ್ನಾಗಿ. ಅಲ್ಲಿ ನೆರಳಿರೋ ತಾವೆಲ್ಲ ನೋಡಿ ಎಷ್ಟೊಂದು ಇದಾಗ್ಬಿಟ್ಟಿದೆ. ಆ್ಯಕ್ಚುಲಿ ನೋವಾಗುತ್ತೆ ಕಷ್ಟಪಟ್ಟು ಬೆಳೆದು ಸರಿಯಾಗಿ ಕೈ ಫಸಲು ಕೊಡೋದ್ರಿಂದ. ಅವಾಗೆಲ್ಲ ಮಳೆ ಆಧಾರಿತವಾಗಿ ಆಗ್ತಿದ್ದು. ನಾನು ಮಳೆಗೆ ಅಂತ ಹಾಕ್ತೆ, ಷಷ್ಠಿ ಕಳೆದ ಮೇಲೆ ಬರುತ್ತೆ ಮಳೆ ಅಂತ ಅಂದ್ಕೊಂಡು. ಬಟ್ ಆದರೆ ಷಷ್ಠಿ ಕಳೆದ ಮೇಲೂ ಸಹ ಮಳೆ ಉಯ್ಲಿಲ್ಲ, ಈ ಸರಿ ಕೈ ಕೊಡ್ತು. ಎರಡೇ ಎರಡದ ಕರೆಕ್ಟಾಗಿ ಮಳೆ ಉಯ್ಕೊಟ್ಬಿಟ್ಟಿದ್ರೆ ಈ ರಾಗಿ ಕಥೆನೇ ಬೇರೆ ಆ್ಯಕ್ಚುಲಿ. ನಾನು ಖರ್ಚು ಮಾಡಿರೋದಕ್ಕೂ ಬಟ್ ಆದರೂ ನೀರು ಕೊಟ್ವಿ ನಾವು, ನಮ್ಮಮ್ಮ ಚೆನ್ನಾಗಿ ನೀರಾಯಿಸ್ಕೊಟ್ರು ಆ್ಯಕ್ಚುಲಿ. ಬಟ್ ಆದ್ರೂ ಸಹ ರಾಗಿ ಕರೆಕ್ಟಾಗಿ ಬಂದಿಲ್ಲ. ನನಗೆ ತುಂಬ ಬೇಜಾರಾಗ್ತಿದೆ ಆ್ಯಕ್ಚುಲಿ. ಏನು ಮಾಡೋದು, ಏನೂ ಮಾಡಲಿಕ್ಕಾಗಲ್ಲ. ಸೊ 11,500 ಖರ್ಚಾಗಿರೋದು. ಆವಾಗ 17 ಕ್ವಿಂಟಲ್ ಆಗಿದ್ದಾಗ ಲಾಕ್ಡೌನ್ ಟೈಮಲ್ಲಿ ಇದೇ ಜಮೀನಿಗೆ ಹಾಕಿ ಆವಾಗಲೂ ಸಹ ಒಂದು 15,000 ರೂಪಾಯಿ ಖರ್ಚಾಗಿತ್ತು. ಓಕೆನಾ? ಸೊ ಟೋಟಲ್ ಆಗಿದ್ದು ಆ ಲೆಕ್ಕಾಚಾರ ಹೋದರೆ 17-18 ಕ್ವಿಂಟಾಲ್ಗೆ ಆ್ಯಕ್ಚುಲಿ ಎಷ್ಟಾಯಿತು ನೀವೇ ಲೆಕ್ಕ ಹಾಕಿ. ಹತ್ತತ್ರ ಒಂದು 60,000 ರೂಪಾಯಿ ದುಡ್ಡಾಯಿತು. ನಾನು 33,000 35,000 ರೂಪಾಯಿ ದುಡ್ಡು ತೊಗೊಂಡೆ. ಇನ್ನು ಬಾಕಿದು ಮನೆಗೆ ಇಟ್ಕೊಂಡು ನಮ್ಮ ಅಕ್ಕ ತಂಗಿಯರ ಮನೆಗೆಲ್ಲ ಒಂದೊಂದು ಸ್ವಲ್ಪ ಕೊಟ್ಟು, ನಮ್ಮ ಜಮೀನಿಗೆ ಏನಾದರೂ ಹಾಕಲಿಕ್ಕೆಲ್ಲ ಬಂದಿದ್ದವ್ರಿಗೆಲ್ಲ ನಾನು ಒಂದೊಂದು ಸ್ವಲ್ಪ ಕೊಟ್ಟೆ, ಒಂದೊಂದು ಮೂಟೆ ಅಷ್ಟು. ಅಂದರೆ ಒಂದೊಂದು 25,000 ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ 50 ಸೇರಿದು ಒಂದೊಂದು ಮೂಟೆ ಎಲ್ಲ ಕೊಟ್ಟೆ. ಹಾಗಾಗಿ ಅಷ್ಟು ಉಳೀತು ನನಗೆ. 45,000 ರೂಪಾಯಿ ಉಳೀತು ಅಂದ್ಕೋಬೋದು. ಓಕೆ, 3 ತಿಂಗಳು 4 ತಿಂಗಳು ಶ್ರಮಕ್ಕೆ. ಓಕೆನಾ? 1 ಎಕರೆಗೆ ರಾಗಿ ಹಾಕಿದ್ರೆ. ಸೊ ಇವಾಗ ಈಗ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ನೆರಳಲ್ಲಿ ಹಾಕಿದ್ದೀನಿ, ಕೆಲವು ಕಡೆ ಬಿಸಿಲಲ್ಲಿದೆ, ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ಬೇರೆ ಆ್ಯಕ್ಚುಲಿ 500 ರೂಪಾಯಿ, 450 ರೂಪಾಯಿ, 400 ರೂಪಾಯಿ ಹಿಂಗೆಲ್ಲ ಕೂಲಿ ಕೇಳ್ತಿದ್ದಾರೆ ರಾಗಿ ತೆನೆ ಎತ್ತಲಿಕ್ಕೆ. ನಾವು ಈ ಕಡೆ ಏಕ ಏಕ ಇಲ್ವಲ್ಲ, ಮೊದಲಿದ್ದಂಗೆ ಕುಯ್ಲು ಕುಯ್ಯೋಕ್ಕೆಲ್ಲ ಬರಲ್ಲ ಜನಗಳು. ಕುಯ್ಲು ಕುಯ್ದ್ರೂ ಸಹ ಅದನ್ನು ಮೆದೆ ಹಾಕಿ ಒಣಗಿಸಿ ಮತ್ತೆ ಸಿಕ್ಕಾಪಟ್ಟೆ ಶ್ರಮ ಆ್ಯಕ್ಚುಲಿ. ಅದೊಂದು ದೊಡ್ಡ ಶ್ರಮ ಆ್ಯಕ್ಚುಲಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂದರೆ ಡೈರೆಕ್ಟು ತೆನೆ ಎತ್ತಿಸ್ಬಿಡ್ತೀನಿ. ಓಕೆನಾ? ಈ ತೆನೆ ಇದೆಯಲ್ಲ ಇದು, ಈ ತೆನೆನ ಎತ್ತಿಸ್ಬಿಟ್ಟು ಆ್ಯಕ್ಚುಲಿ ಡೈರೆಕ್ಟು ಮಿಲ್ಗೆ ಹಾಕ್ಬಿಡೋದು, ಒಣಗಿಸ್ಬಿಟ್ಟು ಸ್ವಲ್ಪ. ಆವಾಗ ರಾಗಿ ನಮಗೆ ಇದಾಗುತ್ತೆ. ಸೊ ಇನ್ನು ಹುಲ್ಲು ಯಾರಾದರೂ ತೊಗೊಳೋದಾದರೆ ಹುಲ್ಲು ಮಾರಾಟ ಮಾಡ್ತೀನಿ. ಸೊ ಆ ರೀತಿ ಆಲೋಚನೆ ಮಾಡಿದ್ದೀನಿ. ಸೊ ನೀವು ಈ ವಿಡಿಯೋ ನೋಡಿದವರು ಈ ವಿಡಿಯೋಗೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್. ಮತ್ತೆ ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.